ಡಿಸೆಂಬರ್ ಹತ್ತೊಂಬತ್ತನವರೆಗೆ ಇವತ್ತು ವಿಧಾನಸಭೆ ಅಧಿವೇಶನವನ್ನು ಬೆಳಗಾಮಿನ ಸ್ವರ್ಣಸೌಧದಲ್ಲಿ ಇವತ್ತು ನಡೆಸಲಾಗ್ತದೆ ಅಂತ ತೀರ್ಮಾನಿಸಲಾಗಿದೆ ವಿಧಾನಮಂಡ ವಿಧಾನಮಂಡಲದ ಆ ಒಂದು ಅಧಿವೇಶನವನ್ನು ಅದಕ್ಕೆ ಪೂರ್ವಭಾವಿಯಾಗಿ ಯಾವುದೆಲ್ಲ ಯಾವೆಲ್ಲ ಇವತ್ತು ವ್ಯವಸ್ಥೆಗೆ ಆಗಬೇಕಾ ಈ ಸಂಬಂಧಪಟ್ಟಾಗೆ ವಿಧಾನ ಪರಿಷತ್ತಿನ ಸಭಾಪತಿಯಿಂದ ಬಸವ ಹೊರಟ್ಟಿಯರವರು ನಾನು ಮತ್ತು ಡೆಪ್ಯುಟಿ ಸ್ಪೀಕರ್ ಎನ್ ಅವರು ಜಿಲ್ಲಾ ಆಡಳಿತ ಮತ್ತು ವಿವಿಧ ಇಲಾಖೆಯ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಈ ಅಧಿವೇಶನವನ್ನು ಒಂದು ಅತ್ಯುತ್ತಮವಾದ ಅಧಿವೇಶನ ಮತ್ತು ಎಲ್ಲ ಮೂಲಭೂತ ಸೌಕರ್ಯ ಸಮರ್ಪಕವಾಗಿ ನೀಡಿ ಉತ್ತಮ ವಾತಾವರಣ ನಿರ್ಮಾಣ ಮಾಡಲಿಕ್ಕೆ ಏನೆಲ್ಲ ಕ್ರಮ ಕೈಗೊಳ್ಳಬೇಕಾ ಅದೆಲ್ಲ ಕೂಡ ಇವತ್ತು ನಾವು ಚರ್ಚೆ ಮಾಡಿದ್ದೇವೆ ವಿವಿಧ ಇಲಾ ವಿವಿಧ ಆ ಒಂದು ಕಮಿಟಿ ಕೂಡ ರಚಿಸಿಕೊಂಡು ವಿವಿಧ ಇಲಾಖೆ ಅಧಿಕಾರಿಗಳು ಕೂಡ ಜವಾಬ್ದಾರಿಯಿಂದ ಕೊಡಲಾಗಿದೆ ಹಿಂದೆ ರೀತಿ ಇದ್ದ ರೀತಿಯಲ್ಲೇ ಬರುವಂಥ ಎಲ್ಲ ನಮ್ಮ ಆ ವೀಕ್ಷ ನಮ್ಮ ವಿಸಿಟರ್ಸ್ಗಳಿಗೆ ನಮ್ಮ ಅಲ್ಲಿಂದಲೇ ಶಟಲ್ ಬಸ್ಸನ್ನು ಇವತ್ತು ಗೇಟಿಂದ ಇಲ್ಲಿ ತನಕ ಎಲ್ಲ ಬಸ್ಗಳ ಮೇಲೆ ಬಿಡಲಿಕ್ಕೆ ಆಗೋದಿಲ್ಲ ಮತ್ತು ವಯಸ್ಸಾದರೆಲ್ಲ ಬರ್ತಾರೆ ಅವ್ರು ನಡ್ಕೊಂಡು ಬರಲಿಕ್ಕೆ ಕೂಡ ಆಗೋದಿಲ್ಲ ಅಂಥವ್ರಿಗೆ ಆ ಗೇಟಿಂದ ಮೇಲೆ ತನಕ ಶಟಲ್ ಬಸ್ಸನ್ನು ಇವತ್ತು ವ್ಯವಸ್ಥೆ ಮಾಡಲಾಗುವುದು ವಿದ್ಯಾರ್ಥಿಗಳಿಗೆ ಒಂದು ಲಿಮಿಟ್ ಇಟ್ಕೊಂಡು ಯಾಕೆಂತೇಳಿ ಹೆಚ್ಚು ವಿದ್ಯಾರ್ಥಿಗಳು ಬಂದರೆ ಇಲ್ಲಿ ವ್ಯವಸ್ಥೆ ಸಮಸ್ಯೆ ಆಗಬಾರ್ದು ಸುಮಾರು ಐನೂರು ವಿದ್ಯಾರ್ಥಿಗಳಿಗೆ ಸೀಮಿತಗೊಳಿಸಿ ಮತ್ತು ಯಾವ ಶಾಲೆ ವಿದ್ಯಾರ್ಥಿ ವಿದ್ಯಾರ್ಥಿ ಮತ್ತು ಕಾಲೇಜ್ ಬರ್ತಾರ ಅವರು ಕನಿಷ್ಠ ಒಂದು ವಾರ ಆದರೂ ಕೂಡ ಮಾಹಿತಿ ಕೊಡಬೇಕು ಜಿಲ್ಲಾಡಳಿತಕ್ಕೆ ಮತ್ತು ಡಿ ಡಿ ಪಿ ಐ ಅವರಿಗೆ ಅದು ಅವರ ಹಿತದೃಷ್ಟಿಯಿಂದ ನಾವು ಇದನ್ನು ಹೇಳ್ತಾಯಿದ್ದೆ ಯಾಕೆ ಅವ್ರು ಬಂದಾಗ ಅಲ್ಲಿ ಅವ್ರಿಗೆ ಯಾವುದೇ ಒಂದು ಗೊಂದಲವಿಲ್ಲದೆ ಯಾವುದೊಂದು ಒತ್ತಡವಿಲ್ಲದೆ ನೇರವಾಗಿ ಬಲ ಉತ್ತಮವಾಗಿ ಅದನ್ನು ವೀಕ್ಷಿಸಲು ಮತ್ತು ಹಿಂದೆ ಹದಿನೈದು ನಿಮಿಷ ಇದ್ದಂಥ ಸಮಯಾವಕಾಶ ಹತ್ತು ನಿಮಿಷ ಇದ್ದಂಥ ಸಮಯಾವಕಾಶವನ್ನು ಈಗ ನಾವು ಹೆಚ್ಚುವರಿಯಾಗಿ ಮಾಡಿದ್ದೇವೆ ಇಪ್ಪತ್ತು ಅಥವಾ ಇಪ್ಪತ್ತೈದು ಪರಿಸ್ಥಿತಿಗೆ ಅನುಗುಣವಾಗಿ ಅದನ್ನು ಸಮಯ ಕೂಡ ಇಚ್ಛಿಸಲಾಗುವುದು ಇದರ ಜೊತೆಯಲ್ಲಿ ಕೆಲವೊಂದು ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರಿಗೆ ಒಂದು ರಾಜಕೀಯದ ಅವೇರ್ನೆಸ್ ಮತ್ತು ಆಸಕ್ತಿ ಇರುವವರಿಗೆ ಇವತ್ತು ವಿಧಾನ ಪರಿಷತ್ತಿನ ಅಧ್ಯಕ್ಷನಕ್ಕೂ ನಾವೆಲ್ಲಕ್ಕೂ ಚರ್ಚೆ ಮಾಡಿ ಒಂದು ಮೂವತ್ತು ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿ ಅವರಿಗೆ ಫುಲ್ ಟೈಮ್ ಅದು ಬೆಳಿಗ್ಗಿಂದ ಸಂಜೆ ತನಕ ಎಸೆಂಬ್ಲಿ ವೀಕ್ಷಣೆ ಮಾಡ್ಬೋದು ವಿಧಾನ ಪರಿಷತ್ ವೀಕ್ಷಣೆ ಮಾಡ್ಬೋದು ಲೈಬ್ರರಿ ಎಕ್ಸಸ್ ಮಾಡ್ಬೋದು ಚರ್ಚೆ ಮಾಡ್ಬೋದು ಅವ್ರಿಗೆ ಟ್ರೈನಿಂಗ್ ಥರ ಇಂಟರ್ನ್ಶಿಪ್ ಕೋರ್ಸ್ ಥರ ಮೂವತ್ತು ವಿದ್ಯಾರ್ಥಿಗಳನ್ನ ಫಸ್ಟ್ ಟೈಮ್ ಒಂದು ಅವಕಾಶ ಮಾಡಿ ಕೊಡ್ತೇವೆ ಇದರಲ್ಲಿ ಅದನ್ನು ಆಯ್ಕೆಯನ್ನು ನಾವು ಹೇಗೆ ಮಾಡಬೇಕು ನಮ್ಮ ಯೂನಿವರ್ಸಿಟಿ ಮುಖ ನಮಗೆ ಬಂದರೆ ನಾವು ಕೂತ್ಕೊಂಡು ನಾನು ಮತ್ತು ಸಭಾಧ್ಯಕ್ಷ ಕೂತ್ಕೊಂಡು ಅದನ್ನು ಸದಸ್ಯನ ಫೈನಲ್ ಮಾಡ್ತೇವೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಯಾಕೆ ನಮ್ಮ ಈ ಒಂದು ಪ್ರದೇಶದ ವಿವಿಧ ಜಿಲ್ಲೆಗಳ ಆ ಸಂಸ್ಕೃತಿ ಏನಿದೆ ಆ ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ಇವತ್ತು ಒಂದೊಂದು ದಿವಸ ಒಂದೊಂದನ್ನು ಇವತ್ತು ಏರ್ಪಡಿಸಲಾಗುವುದು ಜೊತೆಯಲ್ಲಿ ವಿದ್ಯಾರ್ಥಿಗಳಿಗೆ ತಮ್ಮ ಹಾಲ್ನಲ್ಲಿ ಬಂದಂಥ ವಿದ್ಯಾರ್ಥಿ ಫಸ್ಟ್ ಅವರು ಕೂತ್ಕೊಳಿಸಲ್ಲಿ ಅವರಿಗೆ ಒಂದು ಮೋಟಿವೇಶನಲ್ಲ ಕ್ಲಾಸ್ ಮತ್ತು ಅವರಿಗೆ ಕೇಳುವಂತಹ ಸಿಹಿ ಪಾನೀಯ ಜೊತೆಗೆ ಮೋಟಿವೇಶನ್ ಕ್ಲಾಸ್ ಕೂಡ ಕೊಡಲಾಗುವುದು ಅದು ವಿದ್ಯಾರ್ಥಿಗಳಿಗೆ ಸೊ ಯಾವ ತೊಂದರೆ ಅವರು ಬಲೆಯಲ್ಲಿ ನಿಲ್ಲಬಾರ್ದು ಬಿಸಿಲಲ್ಲಿರಬಾರ್ದು ಸೊ ಕೆಲವೊಂದು ದಿವಸ ನಾವು ಇವತ್ತು ಚರ್ಚೆ ಮಾಡಿದ್ದೇವೆ ನಾನು ಅದೇ ಸಭಾಧ್ಯಕ್ಷರು ಒಂದೊಂದು ಮತ್ತು ಜಿಲ್ಲಾಧಿಕಾರಿಗೆ ನಾವು ಚರ್ಚೆ ಸೂಚನೆ ಕೊಟ್ಟಿದ್ದೇವೆ ಒಂದೊಂದು ದಿವಸ ಒಂದೊಂದು ವರ್ಗದವರಿಗೆ ಅದೊಂದು ದಿವಸ ಸ್ಪೋರ್ಟ್ಸ್ ಕ್ರೀಡಾ ಕ್ರೀಡೆಯಲ್ಲಿ ಆಸಕ್ತಿ ಇರುವವರು ಒಂದು ದಿವಸ ಮಹಿಳೆಯರು ಒಂದು ದಿವಸ ಈ ತಳಮಟ್ಟದ ನಮ್ಮ ಕಾರ್ಮಿಕರು ಕೆಲವೊಂದು ಪೌರ ಕಾರ್ಮಿಕರು ಕೆಲವೊಂದು ಟ್ರಾನ್ಸ್ಜೆಂಡರ್ಸ್ ಅವರಿಗೆ ಒಂದೊಂದು ದಿವಸ ಒಂದೊಂದು ಟೀಮ್ನವರಿಗೆ ಬಂದು ಅವರಿಗೆ ವಿಶೇಷ ವೀಕ್ಷಣೆ ಮಾಡಲು ಒಂದು ಅವಕಾಶ ಇಲ್ಲ ಒಂದೊಂದು ದಿವಸ ಹ್ಯಾಂಡಿಗೆ ಒಂದು ಅಂಗವಿಕಾಸ ವಿಶೇಷ ಚಕಮ ವಿಕ ಮಕ್ಕಳಿಗೆ ಸೊ ಎಲ್ಲ ಸಹ ನಮ್ಮ ಸಮಾಜ ಎಲ್ಲ ವರ್ಗದವ್ರಿಗೆ ಕೂಡ ಒಂದು ದಿವಸ ವಿಶೇಷವಾಗಿ ಅವರು ಬಂದು ಅವರನ್ನು ಅದನ್ನು ನೋಡುವಂಥ ಒಂದು ಅವಕಾಶ ಕೊಡೋದಕ್ಕೆ ನಾವು ಕೊಟ್ಟು ಆ ವ್ಯವಸ್ಥೆಯನ್ನು ಕೂಡ ಇವತ್ತು ಮಾಡಲಿಕ್ಕೆ ನಾವು ತಿಳಿಸಿದ್ದೇವೆ ಅದರ ಜೊತೆಯಲ್ಲಿ ಹಿಂದೆ ಯಾವ ರೀತಿ ಊಟೋಪಚಾರಗಳಿತ್ತ ಏನು ವ್ಯವಸ್ಥೆ ಇರ್ತ ಅದನ್ನೆಲ್ಲ ಕೂಡ ತಂಬಿಕೊಳ್ಳಲಾಗುವುದು ಹಾಗೂ ಈಗಾಗಲೇ ಎಷ್ಟು ಬಿಲ್ಗಳು ಬಂದಿದೆ ಬೇರೆಲ್ಲೂ ಕೂಡ ನಿಯಮ ಪ್ರಕಾರ ಅಧಿವೇಶನ ಸಂಬಂಧ ಗೊತ್ತಿದೆ ಬಿಲ್ಗಳು ಬರ್ತದೆ ಚರ್ಚೆ ಆಗ್ತದೆ ಇವತ್ತು ಸಮಯವನ್ನು ನಾವು ಸರಿಯಾದ ಕರೆಕ್ಟಾದ ಸಮಯ ಮತ್ತು ದಿವಸವನ್ನು ಆವತ್ತು ತಾರೀಕು ನಮ್ಮ ಮೊದಲ ದಿವಸವೇ ಬಿಸ್ನೆಸ್ ಅಡ್ವೈಸರಿ ಕಮಿಟಿ ಮೀಟಿಂಗ್ ಇದೆ ಆ ಮೀಟಿಂಗ್ನಲ್ಲಿ ಅದನ್ನು ಫೈನಲ್ ಮಾಡ್ತೇವೆ ಹೌದೇ ಅದಾದ ನಂತರ ಡಿ ಎಸ್ ಅದೇ ಹೌಸಲ್ಲಿ ಅಜೆಂಜ್ ಆಗೋದು ಮತ್ತೆ ಬಿ ಎಸ್ ಮೀಟಿಂಗ್ ಓಕೆ ಉತ್ತರ ಭಾಗ ಚರ್ಚೆ ಈಗ ಸ್ಟಾರ್ಟಿಂಗ್ ಅಥವಾ ಕೆಲ ಫಾ ಅದು ನಾವು ಚರ್ಚೆ ಮಾಡ್ತೇವೆ ಬಿ ಎಸ್ ಸಿಯಲ್ಲಿ ಚರ್ಚೆ ಮಾಡ್ತೇವೆ ಲಾಸ್ಟ್ ಟೈಮ್ ಕೆಲವರು ಅಟೆಂಡ್ ಆಗೋಲ್ಲ ಅದು ಅದು ವಾರ ಅಥವಾ ಗುರುವಾರ ಎರಡು ದಿವಸ ಒಂದು ದಿವಸ ಅಲ್ಲ ನೋಡಿ ಅದು ಅಟೆಂಡ್ ಆಗಲ್ಲ ಅದೆ ಅದು ವಿಧಾನಸೌಧ ಸಮಸ್ಯೆ ಅಲ್ಲ ಯಾರು ಅಟೆಂಡ್ ಆಗಲಿಲ್ಲ ಅವ್ನ ಸಮಸ್ಯೆ ಅವ್ರು ಅಟೆಂಡ್ ಆಗಬೇಕಲ್ಲ ಅಲ್ಲ ನೋಡಿ ಒಂದು ವಿಧಾನಸಭೆ ಅಧಿವೇಶನ ಅಂತ ಹೇಳಿದರೆ ಅದು ಇಡೀ ರಾಜಕೀಯ ಸಂಬಂಧಪಟ್ಟಾಗಿ ಚರ್ಚೆ ಮಾಡುವಂಥ ಅಧಿವೇಶನ ಅದರಲ್ಲಿ ವಿಶೇಷವಾದ ಮಹತ್ವವನ್ನು ನಾವು ಉತ್ತರ ಕರ್ನಾಟಕದಲ್ಲಿ ಮೀಸಲಿಡುವಂಥ ವಿಚಾರ ಆಯ್ತು ಕಲ್ದ ಭಾಳಷ್ಟು ಮೂವತ್ತಿಂದ ಮೂವತ್ತೈದು ಜನ ಬರೀ ಉತ್ತರ ಕರ್ನಾಟಕ ಬಗ್ಗೆ ಕಳೆದ ಚರ್ಚೆ ಮಾಡಿದ್ದಾರೆ ಇದರಲ್ಲಿ ಈ ಸಲ ಕೂಡ ಅವರ ಅವಶ್ಯ ನಾವು ಕೊಡ್ತೇವೆ ಮತ್ತು ಹೇಗೆ ಮಾಡಬೇಕು ಅಂತೇಳಿ ನಾವು ಪ್ರಥಮ ದಿವಸ ನಮ್ಮ ಬಿಸ್ನೆಸ್ ಅಡ್ವೈಸ್ ಕಮಿಟಿ ಮೀಟಿಂಗ್ ಇದೆ

ಭಾಳಷ್ಟು ಉತ್ತಮವಾದ ಅಟೆಂಡೆನ್ಸ್ ಇದೆ ಬೇರೆ ರಾಜ್ಯಗಳು ಮತ್ತು ಬೇರೆ ದೇಶಗಳ ಅಲ್ಲಿಯ ಪ್ರತಿನಿಧಿಗಳ ಆ ಇದನ್ನು ನೋಡುವಾಗ ನಮ್ಮ ಎಲ್ಲರೂ ಕೂಡ ಬರ್ತಾರೆ ಮತ್ತು ಕೆಲವೊಂದು ಸಲ ನೂರಕ್ಕೂ ನೂರ ಎಲ್ಲೂ ಕೂಡ ಇರುವುದಿಲ್ಲ ಕೆಲವೊಂದು ಸಮಸ್ಯೆ ಇಲ್ಲ ಅಂತ ಹೇಳುವುದಿಲ್ಲ ಕಾರ್ಯಕ್ರಮ ಇರ್ತದೆ ಆದರೆ ಬಂದವರೆಲ್ಲ ಕೂಡ ನಾವು ಎಂಟು ಗಂಟೆ ಅಂತ ಹೇಳಿದರೆ ಮುಖ್ಯಮಂತ್ರಿಗ ಸೇರಿಕೊಂಡು ಪ್ರತಿಪಕ್ಷದ ನಾಯಕರನ್ನು ಸೇರಿಸಿಕೊಂಡು ಎಲ್ಲ ಹಿರಿಯ ಶಾಸಕರು ಕೂಡ ಎಂಟು ಗಂಟೆಯಿಂದ ಎಂಟು ಗಂಟೆಗೆ ಬಂದಿದ್ದಾರೆ ಕಳೆದ ಸಲ ಒಂಬತ್ತು ಗಂಟೆಯಿಂದ ಒಂಬತ್ತು ಗಂಟೆಗೆ ಬರ್ತಾರೆ ರಾತ್ರಿ ಒಂದು ಗಂಟೆ ತನಕ ಆದರೂ ಕೂಡ ಕೂತ್ಕೊಳ್ತಾರೆ ಇದೆಲ್ಲ ಕೂಡ ಆಸಕ್ತಿ ಇದ್ದ ಕಾರಣ ಅಲ್ಲ ಅಲ್ಲೊಂದು ಯಾರು ಕೆಲವು ಬರಲಿಲ್ಲ ಅಂತ ಎಲ್ಲರಿಗೂ ಅದನ್ನು ನಾವು ತರುವಂಥದ್ದು ಸರಿಯಲ್ಲ ಮತ್ತು ಕಳೆದ ಸಲ ಅಧಿವೇಶನ ಉತ್ತ ಈ ಭಾಗದ ಅಧಿವೇಶನ ಸಮರ್ಪಕವಾಗಿದೆ ಚೆನ್ನಾಗಿ ಆಗಿದೆ ಬಹಳಷ್ಟು ಚರ್ಚೆ ಆಗಿದೆ ನೀವೆಲ್ಲ ಕೊಡೋದ್ರ ಬಗ್ಗೆ ನಮಗೆ ಶ್ಲಾಘನೆ ಮಾಡಿದ್ದೀರಿ ಇವರವರಿಗೆ ಶ್ಲಾಘನೆ ಮಾಡಿದ್ದಾರೆ ಆದ ಜನರಿಗೆ ಜನರಿಗಿರುವಂಥ ಒಂದು ಸಕಲ ಒಂದು ಚಿಂತನೆಯನ್ನು ದೂರ ಮಾಡೋ ಜವಾಬ್ದಾರಿ ಅದು ನಿಮ್ಮ ಮಾಧ್ಯಮ ಮಿತ್ರರ ಜವಾಬ್ದಾರಿ ನಿಮ್ಮ ಎಲ್ಲ ಕೂಡ ಡಿಪೆಂಡ್ ಆಗಿರ್ತದೆ ಅದಕ್ಕೆ ನೀವು ಯಾವುದು ಅದೊಂದು ಅದಕ್ಕಾಗಿ ಈ ಸಹ ಮತ್ತೆ ಚರ್ಚೆ ಮಾಡ್ತೇವೆ ಅಲ್ಲ ಈ ಸಲ್ಲಿಯೂ ಚರ್ಚೆ ಆಗಿ ಸರ್ಕಾರ ಮಾತು ಕೊಟ್ಟಿದ್ದಲ್ಲಿ ಅದನ್ನು ಇಲ್ಲ ಅದನ್ನು ರೇಸ್ ಮಾಡ್ಬೋದು ಚರ್ಚೆ ಮಾಡ್ಬೋದಲ್ಲ ನೋಡಿ ಈಗ ನಿಮಗೆ ಏನೆಲ್ಲ ಅದು ಆಗಿದೆ ಅಂತ ಹೇಳಿದರೆ ನಮ್ಗೆ ಕೇಳಿದಾಗ ಸರ್ಕಾರ ಸಮಗ ಉತ್ತರ ಕೊಡ್ತಾರೆ ಭಾಳಷ್ಟು ಅದನ್ನು ಏನಾಗಿದೆ ನಾನಿಲ್ಲಿ ಹೇಳೀಗ ನಾವು ಸರ್ಕಾರ ಅಲ್ಲ ನಾವೀಗ ಬರೀ ಸ್ಪೀಕರ್ ಆಗಿದ್ದೇವೆ ನಾವು ಅಧಿವೇಶನ ನಡೆಸುವ ನಮ್ಮ ಜವಾಬ್ದಾರಿ ಅದು ನೀವು ಸರ್ಕಾರ ಹತ್ರ ಕೇಳಿದರೆ ಏನೆಲ್ಲ ಆಗಿದೆ ಅಂತ ಹೇಳಿದಾಗ ಅವ್ರು ಹೇಳ್ತಾರೆ ಯಾವುದು ಇಲ್ಲ ಅದಮ್ಮ ಹೇಳಿದ ಚರ್ಚೆ ಮಾಡಿದ್ರೆ ಅನುಷ್ಠಾನ ಮಾಡಲೇಬೇಕು ಮಾಡದಿದ್ದರೆ ಇವರ ಯಶೂರೆನ್ಸ್ ಕಮಿಟಿ ಇದೆ ಅಲ್ಲಿ ಬರೆದು ಕೊಟ್ಟರೆ ಅಲ್ಲಿ ಕಮಿಟಿಯಲ್ಲಿ ತೆಕ್ಕೊಳ್ತಾರೆ ನೀವು ಅಸೆಂಬ್ಲಿಯಲ್ಲಿ ಚರ್ಚೆ ಮಾಡಲಿಕ್ಕೆ ಕೊಟ್ಟಿದ್ದೀರಿ ಯಾಕೆ ಇಂಪ್ಲಿಮೆಂಟ್ ಆಗಲಿಲ್ಲ ಅಂತೇಳಿ ಎಶೂರೆನ್ಸ್ ಕಮಿಟಿಯಲ್ಲಿ ಕೇಳುವಂಥ ಎಲ್ಲ ಅವಕಾಶಗಳಿದೆ ಅದು ಆಗದಿದ್ದರೆ ಮತ್ತೆ ಮೂರು ತಿಂಗಳಿಗೊಮ್ಮೆ ಇಲ್ಲಿ ಸೆಷನ್ ನಡೀತದೆ ಅಥವಾ ಇಲ್ಲಿ ಇಲ್ಲಿ ಕೇಳುವಂಥ ಅವಕಾಶ ಇದೆ ಇಲ್ಲಿ ಮತ್ತೆ ಕೇಳಲಿಕ್ಕೆ ಬಹಳ ಸ್ಪಷ್ಟತೆ ಬರ್ತದಲ್ಲ ಕಳೆದ ಸಲ ನೀವು ಹೇಳಿದ್ದೀರಿ ಇದು ಆಗಿದೆ ಆಗಿದೆಯಾ ಆಗಿಲ್ಲ ಆಗ ಸರ್ಕಾರ ಉತ್ತರ ಕೊಡ್ತದೆ ನಮ್ಮ ಕೆಲಸ ಅಧಿವೇಶನ ಚೆನ್ನಾಗಿ ನಡೆಸುವ ನಮ್ಮ ಜವಾಬ್ದಾರಿ ಅದು ಆಡಳಿತ ಪಕ್ಷ ಮತ್ತು ಪ್ರತಿಪಕ್ಷ ಮತ್ತು ಎಲ್ಲರನ್ನು ವಿಶ್ವಾಸ ಕೊಂಡು ಸಮರ್ಪಕವಾಗಿ ಅಧಿವೇಶನ ನಡೆಸೋದು ನಮ್ಮ ಜವಾಬ್ದಾರಿ ನಂದು ಮತ್ತು ಸಭಾಧ್ಯಕ್ಷ ಸಭಾ ನಮಗೇನು ಅದೇನು ಮಾಹಿತಿ ಬರಲಿಲ್ಲ ಅಲ್ಲ ಅದು ಅವ್ರು ಕೇಳುವುದೇ ತಪ್ಪು ಅವರು ಮಾತಾಡೋಕೆ ಎಲ್ಲ ಸ್ವತಂತ್ರದ ಸದನದಲ್ಲಿ ಏನು ಮಾತಾಡಬೇಕು ಏನು ಮಾತಾಡ್ಬಾರ್ದು ನೋಡೋದು ನಮ್ಮ ಜವಾಬ್ದಾರಿ ಏನು ಬೇಕಾದ್ರು ಮಾತಾಡೋದು ಅವ್ರ ಜವಾಬ್ದಾರಿ ಯಾವ ರೀತಿ ಮಾತಾಡ್ಬೇಕಂತ ಹೇಳೋದು ನಮ್ಮ ಜವಾಬ್ದಾರಿ ಅದಕ್ಕೆ ಅದನ್ನು ಸಿಚುವೇಶನ್ ಪ್ರಕಾರ ನೋಡ್ತೀವಿ ಸಿಚುವೇಶನ್ ಹೆಂಗೆ ಬರ್ತಾ ಆ ಥರ ನಾವು ನಮ್ಮ ಸದನದ ನಿಯಮ ಪ್ರಕಾರ ನಡೆಸ್ಬೇಕಾಗತ್ತೆ ನಡೆಸ್ತೀವಿ ಅದನ್ನು ನೋಡ್ತೀವಿ ನಾವು ಅದನ್ನು ಸಿಚುವೇಶನ್ ಹೆಂಗೆ ನಮ್ಮಲ್ಲಿ ಕೆಲವು ನೇಮ್ಗಳಿವೆ ಆ ನೇಮ್ಗಳೊಳಗೆ ಚೌಕಟ್ಟಿನಲ್ಲೇ ಮಾಡಬೇಕಲ್ಲ ಚೌಕಟ್ಟಿನಲ್ಲೇ ಮಾಡಬೇಕು ಅಂತ ಒಬ್ಬ ಮಾಡೋಕೆ ಚರ್ಚೆ ಮಾಡೋಕ್ಕಾಗೋ ಇಲ್ಲೋ ನಾವು ನೋಡಿ

ಈಗ ಎಜುಕೇಷನ್ ಮಿನಿಸ್ಟರ್ ಅಂತೇಳಿ ಅವ್ರದ್ದು ಏನಿಲ್ಲಾಂದ್ರೆ ಅವ್ರು ಹೊಕ್ಕಾರೋ ಹೆಲ್ತ್ ಮಿನಿಸ್ಟರ್ ಇದನ್ನ ಅವ್ರು ಹೊಕ್ಕಾರೆ ಒಂದೊಂದು ಸಾರಿ ಒಬ್ಬೊಬ್ಬರು ಹೋಗುವಂಥದ್ದು ಈಗಾಗಲೇ ತೀರ್ಮಾನ ಮಾಡಿ ಅದ್ರ ಅದ್ರಲ್ಲಿ ಕಡಕ್ಕೆ ಕಳಿಸ್ತೀವಿ ನಿಮಿಷ ಹತ್ತು ಇಲಾಖೆ ಅದಾವೆ ಹತ್ತು ಮಂದಿ ಮಂತ್ರಿಗಳು ಅವ್ರ ನಿಮಿಷದನ್ನ ನಡೆಸ್ಬೇಕು ಮಾಡಿಲ್ಲ ಅದು ಹೆಂಗೆ ಮಾಡೋಕ್ಕಾಗುತ್ತೆ ಮಾಡೋಕ್ಕಾಗೋದಿಲ್ಲ ಬಟ್ ನೀವು ವಟ್ ಎವರ್ ದಿ ಸ್ಟೇಟ್ಮೆಂಟ್ ಗಿವನ್ ಬಾರಿ ಮಿನಿಸ್ಟರ್ ಆನ್ ಅಂದಿಪ್ರವರದ್ದು ಇಟ್ ಶುಡ್ ಬಿ ಇಂಪ್ಲಿಮೆಂಟೆಡ್ ಬೈ ದಿ ಗೌರ್ಮೆಂಟ್ ಅಲ್ಲಿ ಕೊಟ್ಟಿರ್ತಾರೆ ಅವ್ರು ಏನು ಬಂದು ಹೇಳ್ತಾರೆ ಇಂಥವ್ರು ಬಂದು ಹೇಳ್ತಾರೆ ಇಲ್ಲಿ ಸದನದಲ್ಲಿ ಹಿಂಗೆ ಹಿಂಗೆ ಅವರು ಸ್ಟ್ರೈಕ್ ಮಾಡಿದ್ರೆ ಇಂಥ ಬೇಡಿಕೆ ಐತಿ ಹೇಳ್ತಾರೆ ಆ ಬೇಡಿಕೆಯನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನ ಅವ್ರು ಹೇಳ್ತಾರೆ ಎಲ್ಲ ಮಿನಿಸ್ಟ್ರಿಗಳು ಎಲ್ಲ ಇಲಾಖೆಯವ್ರು ಬರೋಕ್ಕಾಗಲ್ಲ ಖಾಲಿತ್ರ ಬರ್ತಾರೆ ಈಗ ಆಗಲೇ ನೋಡಿ ಮೇಜರ್ ಏನಂತಂದ್ರೆ ರೈತರದ್ದು ಪ್ರಾಬ್ಲಮ್ ಕಬ್ಬಿಣದು ಸಾಲ್ವ್ ಆಗೈತಿ ಮತ್ತು ನಾವು ನಾವಾಗಲೇ ಮಿನಿಸ್ಟ್ರಿಗೆ ಒಂದು ದಿವಸದಿಂದ ಹೇಳಿವಿ ಹೆಲ್ತ್ ಅವ್ರಿಗೆ ಹೇಳಿವಿ ಅವ್ರವ್ರ ಸಾಧ್ಯ ಆದಷ್ಟು ಎಷ್ಟೆಡ್ ಸಮಸ್ಯೆಗಳು ಮೇಜರ್ ಮೇಜರದು ಎಜುಕೇಷನು ಹೆಲ್ತು ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇವತ್ತು ಜಾಸ್ತಿ ಇಲ್ಲ ಸಮಸ್ಯೆಗಳು ಅವಕ್ಕೆ ಅವರವರು ತಿಳಿಸ್ಬಿಟ್ಟು ಆದಷ್ಟು ಅವನ್ನೆಲ್ಲ ಸರಿಪಡಿಸ್ತಂಥೇಳಿ ಮಾಡ್ತಾರೆ ಮಾಡಿ ಅದ್ರ ಎಷ್ಟು ಸಾಧ್ಯ ಐತೆ ಅಷ್ಟು ಕಡಿಮೆ ಮಾಡ್ತಾರೆ ಉಳಿದ್ ಮತ್ತೆ ಮಾಮೂಲಿ ನಡೀದಕ್ಕೆ ಇನ್ನು ಕೆಲವರು ಆದ್ರೂ ಬರ್ತಾರ ಅದಕ್ಕೆ ಏನ್ ಏನ್ ಹತ್ತು ದಿವ್ಸ ಅಲ್ಲ ಆಯ್ತು ನೀವ್ ಹೇಳಿ ಕರೆಕ್ಟ್ ಐತಿ

ಅವರೇ ನೋಡ್ಕೋಬೇಕು ಅದನ್ನು ಅವ್ರಿಗೆ ಏನಾದರೂ ಹೆಚ್ಚು ಕಡಿಮೆ ಬೇಕಾದ್ರೆ ನಮ್ಗೆ ತಿಳಿಸಿ ದುಡ್ಡು ಗಿಡ ಕಳ್ಸಿ ಕೊಡೋದವ್ರು ಕೊಡ್ತೀವಿ ನಾವು ಬಟ್ ನೋಡಿದ ಅವ್ರದಾಯ್ ಲಾಲ್ ಬಹದೂರ್ ಶಾತ್ರಿ ಅವ್ರು ಏನಾದ್ರೆ ಆಯ್ತು ಒಪ್ತೀವಿ ಅದನ್ನು ಸರಿಯಾದ ರೀತಿಯಲ್ಲಿ ನೋಡ್ಕೊಳ್ಳೋಂಥ ಡಿ ಸಿ ಅವರು ನೋಡ್ಕೊಳ್ಳಿ ಅವ್ರಿಗೇನೋ ಹೆಚ್ಚು ಕಡಿಮೆ ಅದು ನಮ್ಗೆ ಕೇಳಿ ಅವರು ಕೇಳಿ ನಮ್ಗೆ ಸರ್ಕಾರಿ ಕೆಲಸ ದೇವ್ರ ಕೆಲ್ಸ ಹೇಳ್ಬೇಕು ಸರಿ ವಿಚಾರಕ್ಕೆ ನಮ್ಮ ಮನೆಗೆ ಸರಿ ಆಯ್ತು ನೀವು ಹೇಳಿದ್ರೆ ಕರೆಕ್ಟಾಯ್ತದನ ಈ ಸರಿ ಇಮಿಡಿಯೇಟ್ಲಿ ನಾವು ಒಂದು ಹನ್ನ ಒಂದು ಕಣಿಗೆ ಬರ್ತೀವಿ ಸರಿ ಶಾಸಕರಿಗೆ ಊಟದ ಭತ್ಯೆಯನ್ನು ಕೊಡಲಾಗ್ತದೆ ಮತ್ತು ಇಲ್ಲಿಯೂ ಊಟದ ವ್ಯವಸ್ಥೆ ಇರ್ತದೆ ಹಾಗಾಗಿ ಅವ್ರಿಗೆ ಎರಡರಲ್ಲಿ ಒಂದು ಕೊಡಿ ಅಂತೇಳಿ ಮಾಹಿತಿ ಹಾಕು ಕಾರ್ಯಕರ್ತ ಬಂದು ಪದರ್ಶನ್ ಮಾಡ್ತು

ಅನ್ನ <laughs> ಕಂಟಿನ್ಯೂ <laughs> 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 <Continue. laughs>